ಮಂಗಳೂರಿನಲ್ಲಿ ನಿನ್ನೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ವಿಜಯೋತ್ಸವವನ್ನು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು.
ಜಿಂದಾಬಾದ್ ಜಿಂದಾಬಾದ್
ಈ ಸಂದರ್ಭದಲ್ಲಿ ದೂರದರ್ಶನದೊಂದಿಗೆ ಮಾತನಾಡಿದ ಸ್ಥಳೀಯ ಅಶ್ರಫ್, ಭಾರತೀಯ ಸೇನೆಯು ಪಾಕ್ ಭಯೋತ್ಪಾದನೆಗೆ ತಕ್ಕ ಪ್ರತ್ಯುತ್ತರ ನೀಡಿದೆ ಎಂದರು.
ಹಟಾಯಿಸಿ ಕೊಂದಿದ್ದಾರೆ. ಇದಕ್ಕೆ ನಮ್ಮೆಲ್ಲರೂ ಸೇನೆಗೆ ಮತ್ತು ನಮ್ಮ ಭಾರತ ಪ್ರಜೆಗಳಿಗೆ ನಾವು ಇವತ್ತು ಜೈಕರ ಹಾಕ್ಲಿಕ್ಕೆ ಸಿದ್ಧರಿದ್ದೇವೆ. ಆದ್ರಿಂದ ಇನ್ನೂ ಕೂಡ ಯಾರು ಕೂಡ ನಮ್ಮ ಭಾರತಕ್ಕೆ ಕೈ ಹಾಕಿದ್ರೆ ಯಾರನ್ನು ಕೂಡ ಬಿಟ್ಟುಕೊಡುವಂತ ಸಾಧ್ಯತೆ ಕೂಡ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ನಮ್ಮ ದೇಶದ ಎಲ್ಲರೂ ಕೂಡ ಖುಷಿಯಲ್ಲಿ.
ಮತ್ತೋರ್ವ ಸ್ಥಳೀಯರಾದ ಮಮತಾ ಗಟ್ಟಿ, ಪಹಲ್ಗಾಮ್ನಲ್ಲಿ ಮಹಿಳೆಯರ ಸಿಂಧೂರವನ್ನು ಅಳಿಸಿ ಹಾಕಿದ ಭಯೋತ್ಪಾದಕರಿಗೆ ಸೇನೆ ತಕ್ಕ ಉತ್ತರ ನೀಡಿದೆ ಎಂದು ಹೇಳಿದರು.
ನಡೆದಂತಹ ಈ ದಾಳಿಗೆ ಪ್ರತ್ಯುತ್ತರವಾಗಿ ಭಾರತೀಯ ಸೇನೆ ನಡೆಸಿದ ಆ ಒಂದು ನಮ್ಮ ಭಾರತೀಯ ಯೋಧರಿಗೆ, ವಾಯುಸೇನೆಯ ಅಧಿಕಾರಿಗಳಿಗೆ, ನಮ್ಮ ದೇಶದ ಸೈನ್ಯಕ್ಕೆ ಅಭಿನಂದನೆಗಳನ್ನ ಸಲ್ಲಿಸುವ ಮುಖಾಂತರ ಯಾವತ್ತೂ ಕೂಡ ಭಾರತ ದೇಶ ಸೂಪರ್ ಪವರ್ ರಾಷ್ಟ್ರ ಆಗಿದೆ.
ಸಂಸದ ಬ್ರಿಜೇಶ್ ಚೌಟ, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯು ಕೇವಲ ಭಯೋತ್ಪಾದನೆಯ ವಿರುದ್ಧದ ಕಾರ್ಯಾಚರಣೆ ಮಾತ್ರವಾಗಿಲ್ಲ, ಬದಲಾಗಿ ನವಭಾರತದ ಅಪ್ರತಿಮ ಶಕ್ತಿಯನ್ನು ಜಗತ್ತಿಗೆ ಸಾರಿದ ಐತಿಹಾಸಿಕ ಕಾರ್ಯವಾಗಿದೆ ಎಂದು ತಿಳಿಸಿದ್ದಾರೆ.
ಇಡೀ ರಾಷ್ಟ್ರ ಒಂದು ಹೆಮ್ಮೆ ಪಡುವಂತಹ ಸಂದರ್ಭ ಇದು. ನಾವೆಲ್ಲ ತುಂಬಾ ಕಾತರದಿಂದ ಕಾದಿದ್ವಿ. ಪಹಲ್ಗಾಮ್ನ ದಾಳಿ ವಿಶ್ವಾಸ ನಮಗಿತ್ತು. ಅದನ್ನು ನಿನ್ನೆ ರಾತ್ರಿ 2 ಗಂಟೆಯ ನಂತರ ನಮ್ಮ ಸೇನಾಪಡೆಗಳು ಒಂದು ಜಂಟಿ ಕಾರ್ಯಾಚರಣೆಯಲ್ಲಿ 9 ಉಗ್ರವಾದಿ ನೆಲೆಗಳ ಮೇಲೆ ಅತ್ಯಂತ ಪ್ರಿಸೈಸ್ ಆಗಿ ಪ್ರಿಸಿಷನ್ ಟಾರ್ಗೆಟ್ಗಳನ್ನು ಇಟ್ಕೊಂಡು ಪ್ರಿಸೈಸ್ ಆಗಿ ಅಟ್ಯಾಕ್ಗಳನ್ನು ಮಾಡಿದ್ದಾರೆ ಮತ್ತು ಯಶಸ್ವಿಯಾದ ದಾಳಿಯನ್ನ ನಿರ್ವಹಿಸಿ ಬಂದಿದೆ ಅನ್ನುವಂಥ ಮಾಹಿತಿ ನಮ್ಗೆ ಈಗಾಗಲೇ ಸಿಗ್ತಾ ಇದೆ. ಭಾವನೆ ಇದು. ಯಾಕಂದ್ರೆ ಒಬ್ಬ ಸೈನಿಕನಾಗಿ ನಾವು ಸದಾ ಈ ರೀತಿಯ ಹೋರಾಟಕ್ಕೆ, ಈ ರೀತಿಯ ಆಪರೇಷನ್ಸ್ಗಳಿಗೆ ಕಾಯ್ತಾ ಇರ್ತೇವೆ. Because ಯಾವುದೇ ಒಬ್ಬ ಪ್ರೊಫೆಷನಲ್, ಅದು ಯಾವುದೇ ಇದರದ್ದಿರ್ಬೋದು, ಆ ಪ್ರೊಫೆಷನಲ್, ಆ ಟ್ರೈನಿಂಗನ್ನು, ಆ ಪ್ರೊಫೆಷನಲಿಸಮನ್ನು ಎಕ್ಸಿಬಿಟ್ ಮಾಡುವಂಥ ಒಂದು ಅವಕಾಶಕ್ಕೆ ಕಾಯ್ತಾ ಇರ್ತಾನೆ. ಇವತ್ತು ಸೈನಿಕರಿಗೆ ಆ ಅವಕಾಶಗಳು ಸಿಕ್ಕಿದೆ. ನಾವು ಈ ಸಂದರ್ಭದಲ್ಲಿ ಆ ಸೈನಿಕರಿಗೆ ನಮ್ಮ ಪ್ರಾರ್ಥನೆಗಳನ್ನು ಮಾಡಬೇಕು. ಅವರಿಗೆ ಇನ್ನಷ್ಟು ಶಕ್ತಿಯನ್ನು ಭಗವಂತ ನೀಡಲಿ. ವಿಶೇಷವಾಗಿ ಕುಟುಂಬಗಳು ಇಲ್ಲಿದೆ ಏನಿದೆಯಾ ಅವರಿಗೆ ನಾವು ಒಂದು ನೈತಿಕ ಸ್ಥೈರ್ಯವನ್ನು ಕೊಡಬೇಕು, ಅವ್ರ ಜೊತೆ ನಿಲ್ಲುವಂಥ ಕೆಲಸವನ್ನು ಮಾಡಬೇಕು. ಮತ್ತು ನಾವು ಒಂದು ರಾಷ್ಟ್ರವಾಗಿ ಒಂದು ಕಂಬೈನ್ಡ್ ಶಕ್ತಿಯಾಗಿ ಅವರಿಗೆಲ್ಲ ನಮ್ಮ ಸೆಲ್ಯೂಟ್ಗಳನ್ನು ಈ ಸಂದರ್ಭದಲ್ಲಿ ಮಾಡಬೇಕು.